ನಮಸ್ತೆ.
ನಮಸ್ತೆ.
ನೀವು ಅಡಿಕೆ ಗಿಡಕ್ಕೆ ಕಾಳುಮೆಣಸು ಬಿಟ್ಟದ್ದು ನೋಡಿದಿರಿ, ತೆಂಗಿನ ಮರಕ್ಕೆ ಬಿಟ್ಟದ್ದು ನೋಡಿದಿರಿ. ಇಲ್ಲಿ ಸಪರೇಟ್ ಆಗಿ concrete pole ಗೆ ಬಿಡ್ತಾ ಇದ್ದಾರೆ. ನಾನಿವತ್ತು ಕುರುಡ ಪದವಿನ ಪ್ರವೀಣ್ ಕೇಶವ ಹೇಳುವ ಯುವ ಕೃಷಿಕರ ಬಳಿ ಬಂದಿದ್ದೇನೆ. ಅವರು ಇವತ್ತು ಕಾಂಕ್ರೀಟ್ ಕಂಬದಲ್ಲಿ ಕಾಳುಮೆಣಸು ಕೃಷಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವರ ಹತ್ರ ಹೆಚ್ಚಿನ ಮಾಹಿತಿ ಕೇಳಿ ತಿಳಿಯೋಣ. ಸರ್, ಈ ಕಾಂಕ್ರೀಟ್ ಕಂಬ ಕಾಸ್ಟ್ಲಿ ಆಗೋದಿಲ್ವ ನಾವು ಕಾಳುಮೆಣಸು ನೆಡಲಿಕ್ಕೆ? ನೀವು ಇದನ್ನು ಯಾಕೆ ಆಯ್ಕೆ ಮಾಡಿದ್ದೀರಿ?
ಸಾಧಾರಣ ಒಂದು ಕಂಬಕ್ಕೆ ಬಂದಿದ್ದು ಹದಿನಾಲ್ಕು ಫೀಟ್ ಇರ್ತದೆ. ಅದರಲ್ಲಿ ಎರಡು ಫೀಟ್ ಕೆಳಗಡೆ ಹೋಗಿ ಹನ್ನೆರಡು ಫೀಟ್ ನಮಗೆ ಸ್ಪೇ ಪೆಪ್ಪರ್ ಗ್ರೋ ಮಾಡಲಿಕ್ಕೆ ಸ್ಪೇಸ್ ಸಿಗ್ತದೆ. ಸಾಧಾರಣ ಒಂದು ಕಂಬಕ್ಕೆ ಬಂದು ಸಾವಿರದ ಇನ್ನೂರ ಹತ್ತು ರೂಪಾಯಿ ಆಗ್ತದೆ standard rate. Plus delivery charges Puttur ಆಕರ್ಷಣೆಯಿಂದ ಬಂದಿದ್ದು ಡೆಲಿವರಿ ಚಾರ್ಜಸ್ ಎಕ್ಸ್ಟ್ರಾ ಆಗ್ತದೆ ಅದು. ಸೊ ಸಾವಿರದ ಇನ್ನೂರ ಹತ್ತು ಅನ್ನೋದು ನಮಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಮತ್ತು ಒಂದು ಲೈಫ್ ಲಾಂಗ್ ಇರ್ತದೆ. ನಮ್ಗೆ ಅದು ಫಿಕ್ಸ್ಡ್ ಕಾಸ್ಟ್ ಆಗಿ ಲೈಫ್ ಲಾಂಗ್ ಆಗಿ ಸಿಗ್ತದೆ. ಇದರದ್ದೇನು ಸಾವಿರದ ಇನ್ನೂರ ಹತ್ತು ರೂಪಾಯಿ ಕಾಸ್ಟ್ ಬೀಳ್ತಾ ಇಲ್ಲ, ನಾವು ಕರೆಕ್ಟಾಗಿ ಕೃಷಿ ಮಾಡಿದರೆ ಈ ಮೂರು ವರ್ಷದ ಒಳಗಡೆ ನಮಗೆ ಅದರ ದುಡ್ಡು ವಾಪಸ್ ಸಿಗ್ತದೆ.
ಸರಿ, ಈ ಕಾಂಕ್ರೀಟ್ ಕಂಬದ ವಿಶೇಷತೆ ಹೇಳ್ಬೋದಾ?
ಸೊ ಈ ಕಾಂಕ್ರೀಟ್ ಕಂಬ ಬಂದು ಹದಿನಾಲ್ಕು ಫೀಟ್ ಉದ್ದ ಇರ್ತದೆ. ಹದಿನಾಲ್ಕು ಫೀಟ್ ಉದ್ದ ಮತ್ತು ಇದರ ಅಗಲ ಬಂದು ಐದು ಇಂಚು ಸ್ಕ್ವೇರ್ ಆಗಿ ಐದು ಇಂಚು ಇರ್ತದೆ. ಇದರ ಒಳಗಡೆ ಆರು ಸ್ಟೀಲ್ ಕಂಬಿ ಹಾಕಿರ್ತಾರೆ, ಒಳ್ಳೆ ಭದ್ರವಾಗಿದೆ. ಮತ್ತು ಪ್ರತಿ ಹತ್ತು ಇಂಚಿಗೆ ಒಂದು ಹೋಲ್ ಕೊಟ್ಟಿದ್ದಾರೆ ನಮಗೆ ಒಳ್ಳೆ ಮೆಣಸು ಎರಡು ಸೈಡಲ್ಲಿ ನೆಟ್ಟು ಅದನ್ನ ಕಟ್ಟಲಿಕ್ಕೆ ಸುಲಭ ಆಗಲಿ ಅಂತ. ನಾರ್ಮಲ್ ಎಂತ ಆಗ್ತದೆ, ರೌಂಡ್ ಇದ್ದರೆ ನಮಗೆ ಅಡಿಕೆ ಮರಕ್ಕೆ ತೆಂಗಿನ ಮರಕ್ಕೆಲ್ಲ ರೌಂಡಾಗಿ ನೀಟಾಗಿ ಕಟ್ಬೋದು. ಇದು ಸ್ಕ್ವೇರ್ ಇರೋ ಕಾರಣ ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗಬಾರ್ದು ಅಂತ ಪ್ರತಿ ಹತ್ತತ್ತು ಇಂಚಿಗೆ ಒಂದು ಹೋಲ್ ಕೊಟ್ಟಿದ್ದಾರೆ ನಮಗೆ ಭದ್ರವಾಗಿ ಬಳ್ಳಿಯನ್ನು ಕಟ್ಟಲಿಕ್ಕೆ. ಸೊ ಈ ಹದಿನಾಲ್ಕು ಫೀಟು ಡೆಪ್ತ್ ಇರುವ ಉದ್ದ ಇರುವ ಕಂಬವನ್ನು ಎರಡು ಫೀಟು ಡೆಪ್ತ್ ಕೆಳಗಡೆ ಹಾಕಬೇಕು. ಮಣ್ಣು ಅಡಿಗೆ ಎರಡು ಫೀಟು ಹೋಗಬೇಕಾಗುತ್ತೆ ಭದ್ರವಾಗಿ ನಿಲ್ಲಲಿಕ್ಕೆ. ಎರಡು ಫೀಟು ಹೋಗಿ ನಮಗೆ ಹನ್ನೆರಡು ಫೀಟು ಕ್ಲಿಯರ್ ಸ್ಪೇಸ್ ಸಿಗ್ತದೆ ಪ್ಲ್ಯಾಂಟ್ ಹಬ್ಬಲಿಕ್ಕೆ, ಗಿಡ ಹಬ್ಬಲಿಕ್ಕೆ. ಸೊ ಎರಡು ಫೀಟ್ ಮಿನಿಮಮ್ ಹೋಗಬೇಕಾಗ್ತದೆ. ನಾವು ಎಂಥ ಸ್ಪೇ ನಮಗೆ ಮೇಲೆ ಜಾಗ ಸಿಗಲಿ ಅಂತ ಒಂದು ಕಾಲು ಫೀಟು ಅಥವಾ ಒಂದೂವರೆ ಫೀಟು ಅಥವಾ ಒಂದೇ ಫೀಟ್ ಹಾಕಿದ್ರೆ ಅದು ಮುಂದೆ ಮಳೆಗಾಲದಲ್ಲಿ ಈ ವರ್ಷ ಬಂದ ಹಾಗೆ ಮಳೆಗಾಲ ಎಲ್ಲ ಬಂದರೆ ಕಂಬ ಬೆಂಡಾಗಿ ನಿಲ್ಲುವ ಚಾನ್ಸಸ್ ಇರ್ತದೆ ಅಥವಾ ಬೀಳುವ ಚಾನ್ಸಸ್ ಇರ್ತದೆ. ಇದರ ಮೇಲ್ಗಡೆ ಇನ್ನೊಂದು ಆಪ್ಷನ್ ಇದೆ. ಅದು ಎಂತ ಅಂದರೆ ಮೇಲ್ಗಡೆ ಪಿ ವಿ ಸಿಯದ್ದು ಒಂದು ಪೈಪ್ ಕೊಟ್ಟಿರ್ತಾರೆ ನಮಗೆ ಮೇಲ್ಗಡೆ. ಈ ಹನ್ನೆರಡು ಫೀಟ್ ಬಳ್ಳಿ ಹಬ್ಬಿದ ಮೇಲೆ ಇನ್ನೂ ನಮಗೆ ಮೇಲೆ ಬಳ್ಳಿ ಹಬ್ಬಿಸ್ಬೇಕು ಅಂತಿದ್ರೆ ಪಿ ವಿ ಸಿ ಪೈಪ್ ಅಲ್ಲಿ ಮೇಲೆ ಹಾಕ್ಬೋದು. ಆ ಪಿ ವಿ ಸಿ ಪೈಪ್ ಹಾಕಲಿಕ್ಕೆ ಮೇಲ್ಗಡೆ ಕಪ್ಲರ್ ಕೊಟ್ಟಿರ್ತಾರೆ. ಆ ಕಾಂಕ್ರೀಟ್ ಮೇಲ್ ಮೋಲ್ ಮೇಲ್ಗಡೆ ಅದನ್ನ ನೀವು ಆಮೇಲೆ ನೋಡ್ಬೋದು. ಆ ಕಪ್ಲರ್ ಅದರ ಅಲ್ಲಿಗೆ ನಾವು ಮತ್ತೆ ಪಿ ವಿ ಸಿ ಪೈಪನ್ನು ಸಿಕ್ಕಿಸಿ ಮತ್ತೆ ಎಕ್ಸ್ಟ್ರಾ ಮೇಲೆ ನಾವು ಬೆಳೆಸ್ಬೋದು ಫ್ಯೂಚರಲ್ಲಿ ಬೇಕಾದರೆ.
ಸರಿ, ಕಾಂಕ್ರೀಟ್ ಕಂಬ ನಿಲ್ಲಿಸಬೇಕಾದ್ರೆ ಗುಂಡಿ ಆಗಬೇಕು. ಗುಂಡಿ ಮಾಡಲಿಕ್ಕೆ ಬೇರೆ ಬೇರೆ ವಿಧಾನಗಳಿವೆ. ನನಗಿಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಸುಲಭದ ವಿಧಾನ ಅಂತ ಕಂಡಿದೆ ಇದು, ಅರ್ಥ ಆಗರ್ ಯೂಸ್ ಮಾಡಿದ್ದು. ಅದರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ಸೊ ಗುಂಡಿ ಮಾಡಬೇಕಾದ್ರೆ ನಾನು ಫಸ್ಟ್ ಏನು ತಿಳ್ಕೊಂಡೆ, ಇದು ಎಷ್ಟು ಇದರ ಥಿಕ್ನೆಸ್ ಅಂತ. ಸೊ ಇದು ಐದು ಇಂಚು ಆದ ಕಾರಣ ನಾವು ಬಿಟ್ಟನ್ನು ತುಂಬ ಸೆಲೆಕ್ಟಿವ್ ಆಗಿ ಚೂಸ್ ಮಾಡಬೇಕು. ಈ ಇದು ಏನು ಬಿಟ್ಟಿದೆಯಲ್ಲ, ಇದು ಬೇರೆ ಬೇರೆ ಸೈಜಲ್ಲಿ ಬರ್ತದೆ.
ಎರಡು, ನಾಲ್ಕು, ಆರು, ಎಂಟು, ಹತ್ತು ಇಂಚು, ಹನ್ನೆರಡು ಇಂಚು ಹೀಗೆಲ್ಲ ಬರ್ತದೆ. ಸೊ ಇದು ಐದು ಇಂಚು ಇರುವ ಕಾರಣ ನಾನಿದು ಆರು ಇಂಚದು ತಗೊಂಡೆ. ತುಂಬ ಅಗಲ ಮಾಡಿದ್ರೆ ಎಂತ ಆಗ್ತದೆ ನಮಗೆ, ಬೆ ಹೋಲ್ ಮಾಡಿ ಆಗಿ ಇದು ಕಂಬ ಇಳಿಸುವಾಗ ಅದಕ್ಕೆ ಫ್ರೀ ಸ್ಪೇಸ್ ಜಾಸ್ತಿ ಸಿಗ್ತದೆ, ಬೀಳು ಬೆಂಡಾಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಇದು ನಾವು ಎಕ್ಸಾಕ್ಟ್ಲಿ ಆರು ಇಂಚು ಬಿಟ್ಟಲ್ಲಿ ಹೋಲ್ ಮಾಡಿದರೆ ನಾವು ಕಂಬ ಅಲ್ಲಿ ಕೆಳಗಡೆ ಇಳಿಸಿದ ಮೇಲೆ ಕಂಬ ನಿಂತಿರ್ತದೆ, ಬೆಂಡಾಗೋದಿಲ್ಲ. ಇಳಿಸಿದ ಮೇಲೆ ಸುಮ್ಮನೆ ಒಂದು ಕಲ್ಲು ಕೊಟ್ಟು ಮತ್ತೆ ನಮಗೆ ಬೇಕಾದ ಹಾಗೆ ಸ್ಪಿರಿಟ್ ಲೆವೆಲ್ ಇಟ್ಟು ಅದನ್ನ ಸ್ಟ್ರೈಟ್ ಮಾಡಲಿಕ್ಕೆ ಟೈಮ್ ಸಿಗ್ತದೆ ನಮಗೆ. ಸೊ ಇದು ಅರ್ಥಾಗಾರು, ಟೂ ಸ್ಟ್ರೋಕ್ ಅರ್ಥಾಗಾರ್ ತಗೊಳ್ಳಿ ನಾನು ಯೂಸ್ ಚೂಸ್ ಮಾಡಿರೋದು. ಈ ಅರ್ಥಾಗರಲ್ಲಿ ಆರು ಇಂಚಿನ ಬಿಟ್ಟು ಹಾಕಿ ಒಬ್ಬರೇ ಸಾಕಾಗ್ತದೆ ಹ್ಯಾಂಡಲ್ ಮಾಡಲಿಕ್ಕೆ. ಸ್ಟಾರ್ಟ್ ಮಾಡಿ ನಾವು ಹೋಲ್ ಮಾಡಿದ್ರೆ ಆಯಿತು. ಟೂ ಫೀಟ್ ಇದೆ ಇದು, ಎಕ್ಸಾಕ್ಟ್ ನನಗೆ ಇಲ್ಲಿವರೆಗೆ ಟೂ ಫೀಟಿಗೆ ಬಂದಿದೆ. ಇದು ಭೂಮಿ ಒಳಗಡೆ ಇಷ್ಟು ಹೋಗುವಲ್ಲಿವರೆಗೆ ಹೋಲ್ ಮಾಡಿದ್ದೇನೆ.
ನೀವೀಗ ಡಿಸ್ಟೆನ್ಸ್ ಎಷ್ಟು ಇಟ್ಟಿದ್ದೀರಿ ಸರ್ ಒಂದು ಕಂಬದಿಂದ ಒಂದು ಕಂಬಕ್ಕೆ?
ಒಂದು ಕಂಬದಿಂದ ಒಂದು ಕಂಬಕ್ಕೆ ಮಿನಿಮಮ್ ಒಂಬತ್ತು ಫೀಟ್ ಅಂತರ. ಅದು ನಾನು ಪರಿಣಿತರಲ್ಲಿ ತಜ್ಞರಲ್ಲಿ ಮಾತಾಡಿಯೇ ಡಿಸೈಡ್ ಮಾಡಿ. ನಾನು ಎಂಟು ಫೀಟು ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ಪಳ್ಳತಡ್ಕ ಅನಂತಣ್ಣ ಆಗಿರ್ಬೋದು ಇವರ ಹತ್ರ ಎಲ್ಲ ಮಾತಾಡಿದಾಗ ಅವ್ರು ಹೇಳಿದರು ಮಿನಿಮಮ್ ಒಂಬತ್ತು ಫೀಟ್ ಇರಲಿ ಅಂತ. ಸೊ ನನಗೆ ಪ್ರಾಕ್ಟಿಕಲಿ ಇದನ್ನ ಬೆಳೆದಷ್ಟು ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಬಟ್ ನಾನು ನೋಡಿದ್ದೆ, ಅಡಿಕೆ ಮರದಲ್ಲಿ ಬೆಳೆದಿದ್ದೆ, ಒಂಬತ್ತು ಫೀಟ್ ಇದೆ ನನ್ನ ಒಂಬ ಹತ್ತು ಹನ್ನೆರಡು ಫೀಟಲ್ಲಿ ಇರೋದು ಅಡಿಕೆ ಮರ. ಸೊ ತಜ್ಞರು ಹೇಳಿದ ಮೇಲೆ ನಾನು ಅದಕ್ಕೆ ಇದು ಮಾಡಲಿಕ್ಕೆ ಹೋಗಲಿಲ್ಲ. ಒಂಬತ್ತೊಂಬತ್ತು ಫೀಟ್ ಅಂತರದಲ್ಲಿ ಬೆಳೆದಿದ್ದೇನೆ. ಎರಡು ತೆಂಗಿನ ಮರ ಇಪ್ಪತ್ತೈದು ಫೀಟು, ಎರಡು ತೆಂಗಿನ ಮರ ಮಧ್ಯ ಇಪ್ಪತ್ತೈದು ಫೀಟ್ ಬರ್ತದೆ. ಇಪ್ಪತ್ತೈದು ಫೀಟಿನಲ್ಲಿ ಮಧ್ಯದಲ್ಲಿ ಹನ್ನೆರಡು ಫೀಟಿಗೆ ಬರ್ತದೆ, ಇದು ಹನ್ನೊಂದುವರೆಯಿಂದ ಹನ್ನೆರಡು ಫೀಟಿಗೆ ಬರ್ತದೆ ತೆಂಗಿನ ಮರದ ಮಧ್ಯ. ಕಂಬದಿಂದ ಕಂಬಕ್ಕೆ ಹನ್ ಒಂಬತ್ತು ಫೀಟ್ ಅಂತರ ಇದೆ.
ಅಡಿಕೆ ಗಿಡಗಳಿಗೆ ಬಿಡುವವರಿದ್ದಾರೆ, ತೆಂಗಿನ ಮರಕ್ಕೆ ಬಿಡುವವರಿದ್ದಾರೆ, ಬೇರೆ ಬೇರೆ ಜಾತಿಯ ಗಿಡಗಳಿಗೆ ಬಿಡುವವರಿದ್ದಾರೆ. ನೀವು ಕಾಂಕ್ರೀಟ್ ಕಂಬ ಯಾಕೆ ಆಯ್ಕೆ ಮಾಡಿಕೊಂಡದ್ದು?
ಸೊ ಮೊದಲನೇದಾಗಿ ನನಗೆ ನನ್ನ ಮನೆಯ ಮುಂದೆ ಒಂದು ತೆಂಗಿನ ತೋಟ ಇದೆ. ಈ ತೆಂಗಿನ ತೋಟದಲ್ಲಿ ಒಂದು ಎಂಬತ್ತು ತೆಂಗಿನ ಮರ, ಖಾಲಿ ತೆಂಗಿನ ಮರ ಮಾತ್ರ, ಇಪ್ಪತ್ತೈದು ಫೀಟ್ ಇಪ್ಪತ್ತೈದು ಫೀಟ್ ಅಂತರದಲ್ಲಿ ಇರುವುದು. ಸೊ ಇಲ್ಲಿ ತೆಂಗಿನ ಮರದ ಮಧ್ಯದಲ್ಲಿ ಜಾಗ ವೇಸ್ಟ್ ಆಗ್ತಾ ಇತ್ತು ಎರಡು ವರ್ಷದಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದಾಗೆ. ಇಲ್ಲಿ ಏನಾದರೂ ಒಂದು ಬೆಳಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಸುಮಾರು ಎರಡು ವರ್ಷದಿಂದ ಎಲ್ಲ ರೀತಿಯ ಬೆಳೆ, ಯಾವ್ಯಾವ ಬೆಳೆ ನಮ್ಮ ಊರಿಗೆ ಸೂಟ್ ಆಗ್ತದೆ, ಹಣ್ಣು ಹಂಪಲಾಗಿರ್ಬೋದು ಅಥವಾ ಸ್ಪೈಸ್ ಕ್ರಾಪ್ಸ್ ಆಗಿರ್ಬೋದು, ಎಲ್ಲ ರೀತಿಯದ್ದು ಚೆಕ್ ಮಾಡ್ತಾ ಇದ್ದೆ. ನಂಗೆ ಆವಾಗ ಅನಿಸಿದ್ದು, ನಾನು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೇನೆ ಅಂದರೆ per square metre cost plus per square metre profit. ಈಗ ಈ ರೀತಿ ಥಿಂಕ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಕೊಕ್ಕೋ, ಮೊನ್ನೆ ಕೊಕ್ಕೆಗೆ ರೇಟ್ ಇದ್ದಾಗ ನನಗೆ ಪ್ರೊವೋಕ್ ಆಯಿತು ಕೊಕ್ಕೋ ಹಾಕುವ ಅಂತ ತೆಂಗಿನ ಮರದ ಮಧ್ಯ. ಬಟ್ ಕೊಕ್ಕೋ ಹಾಕಿದ್ರೆ ನಂಗೆ ಇಲ್ಲಿ ಎಂತ ಆಗ್ತದೆ, ತೆಂಗಿನ ಮರದ ಮಧ್ಯ ಕೊಕ್ಕೋ ಹಾಕಿದರೆ number of plant per acre ಅಥವಾ per square metre will be very less cocoa. ಮತ್ತು ಕೊಕ್ಕೋದ್ದು ಈಗ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ನೋಡ್ತಾ ಇದ್ದರೆ ಸುಮಾರು ಇಪ್ಪತ್ತು ವರ್ಷಕ್ಕೊಮ್ಮೆ ವೆರಿ ರೇರ್ ಆಗಿ ರೈಸ್ ಆಗ್ತಾ ಇರೋದು ಪ್ರೈಸ್ ಕೂಡ. ಮತ್ತು ನಂಬರ್ ಆಫ್ ಪ್ಲಾಂಟ್ ಕಮ್ಮಿ ಹಿಡಿಯೋ ಕಾರಣ ನನಗೆ ಪ್ರಾಫಿಟ್ಸ್ ಕಮ್ಮಿ ಆಗ್ತಾ ಬರುತ್ತೆ ಪೆಪ್ಪರಲ್ಲಿ. ಹಾಗೆ ನೆಕ್ಸ್ಟ್ ಆಲ್ಟರ್ನೇಟ್ ನೋಡಿದ್ರೆ ಜಾಯ್ಕಾಯಿ ಥಿಂಕ್ ಮಾಡ್ತು. ಜಾಯ್ಕಾಯಿ ಸ್ವಲ್ಪ ಕಷ್ಟ ಅನ್ನಿಸ್ತು, ತುಂಬ ಡೆನ್ಸ್ ಆಗಿ ಹೈಟ್ ಆಗಿ ಬೆಳೆಯುವ ಕಾರಣ ನನ್ನ ಇಲ್ಲಿ ಕರೆಂಟ್ ಲೈನಲ್ಲಿ ಕರೆಂಟ್ ಲೈನ್ ಇದೆ, ಅದರಿಂದಾಗೂ ತೊಂದರೆ ಬರ್ಬೋದು. ಮತ್ತು ಜಾಯ್ಕಾಯಿ ತುಂಬ ಸ್ಪೀಡ್ ಗ್ರೋತ್ ಆದರೆ ನನಗೆ ಅದರಲ್ಲಿ ಮತ್ತೆ ಪೆಪ್ಪರ್ ಹಾಕಲಿಕ್ಕೆ ಕಷ್ಟ ಆಗ್ಬೋದು. ಇದನ್ನೆಲ್ಲ ಥಿಂಕ್ ಮಾಡಿ ಬೇಡ ಅನ್ನಿಸ್ತು. ನೆಕ್ಸ್ಟ್ ಬೆಸ್ಟ್ ಆಲ್ಟರ್ನೇಟಿವ್ ಅಂತ ಥಿಂಕ್ ಮಾಡ್ತಾ ಇದ್ದಾಗ ಕೃಷಿ ಗ್ರೂಪ್ಗಳಲ್ಲಿ ನಡೀತಿರುವ ಚರ್ಚೆ ಮತ್ತು ನನ್ನ ಈ ಕೃಷಿ ಗ್ರೂಪಿಂದ ಪರಿಚಯ ಆದವರು ಸುಮಾರು ಜನ ಇದ್ದರು. ಬಲ್ನಾಡು ಸುರೇಶ್ ಅಣ್ಣ ಆಗಿರ್ಬೋದು, ಕೋಮಲ ಗಣಪತಿ ಭಟ್ಟು ಆಗಿರ್ಬೋದು, ವಿಷ್ಣು ಸಂದೀಪಿನಿ ಆಗಿರ್ಬೋದು, ಇವರೆಲ್ಲ ಆಲ್ರೆಡಿ ಈ ಕಾಂಕ್ರೀಟ್ ಪೋಲಲ್ಲಿ ಹಾಕಿ ಬೆಳೆಸಿ ಎಂತ ಇದಕ್ಕೆ ಸಕ್ಸಸ್ ಕಂಡಿರುವವರು. ಸೊ ಅವ್ರ ಹತ್ರ ಮಾತಾಡ್ತಾ ಇದ್ದಾಗ ನನಗೆ ಅನ್ನಿಸ್ತು ಇದೇ ಬೆಸ್ಟ್ ಆಪ್ಷನ್ ನನಗೆ ಅಂತ. ಸೊ ನಾನು ಮತ್ತೆ ತೆಂಗಿನ ಮರದ ಮಧ್ಯ ಪೆಪ್ಪರ್ ಇದನ್ನ ಪ್ಲ್ಯಾಂಟ್ ಮಾಡಲಿಕ್ಕೆ ಥಿಂಕ್ ಮಾಡಿದೆ. ಥಿಂಕ್ ಮಾಡಿ ಆದಮೇಲೆ ನಮ್ಮ ಊರಲ್ಲೇ ಇರುವವರು ಏನು ಒಳ್ಳೆ ಮೆಣಸು ಇದರಲ್ಲಿ ತುಂಬ ಸಕ್ಸಸ್ ಕಂಡ ಪಳ್ಳತಡ್ಕ ಅನಂತಣ್ಣ ಅಂತಿದ್ದಾರೆ. ಅವ್ರ ಹತ್ರ ಮಾತಾಡಿ ನೋಡಿ ಹೇಗೆ ಪ್ಲ್ಯಾನ್ ಮಾಡ್ಬೋದು ಅಂತೆಲ್ಲ ಥಿಂಕ್ ಮಾಡಿ ನಾನು ಪೆಪ್ಪರ್ ಪೋಲ್ ಹಾಕಲಿಕ್ಕೆ ಡಿಸೈಡ್ ಮಾಡಿದೆ.
ಕಾಳುಮೆಣಸಿನ ಗಿಡ ಹೇಗೆ ನೆಡುದು ಸರ್ ನೀವು ಒಂದು ಗಿಡ ಒಂದು ಕಂಬಕ್ಕೆ?
ಸೊ ನನ್ನ ಯೋಚನೆ ಎಂತ ಇರೋದು ಅಂದರೆ, ನಾರ್ಮಲಿ ಈಗ ನಾವು ಎಲ್ರಿಗೂ ಗೊತ್ತು ಗ್ರಾಫ್ಟೆಡ್ ಉಪಯೋಗ ಏನು ಅಂತ, ಗ್ರಾಫ್ಟೆಡ್ ಕಾಳುಮೆಣಸಿನ ಉಪಯೋಗ ಏನು, ಅದರಿಂದ ನಮಗೆ ಹೇಗೆ ಕ್ವಿಕ್ ವಿಲ್ಟ್ ಆಗಿರ್ಬೋದು, ಸ್ಲೋ ವಿಲ್ಟ್ ಆಗಿರ್ಬೋದು, ಡಿಫ್ರೆಂಟ್ ಕೈಂಡ್ ಆಫ್ ಸಾಯಿಲ್ ಪ್ಯಾಥೋಜನಿಂದ ಹೇಗೆ ರೆಸಿಸ್ಟೆನ್ಸ್ ಪಡ್ಕೊಂಡು ಗಿಡವನ್ನು ಉಳಿಸ್ಬೋದು ಅಂತ. ಸೊ ನನ್ನ ಯೋಚನೆ ಹೇಗಿದೆ ಅಂದರೆ, ಈಗಾಗಲೇ ನಾನೊಂದು ಇನ್ನೂರು ಗಿಡಗಳನ್ನು ತರಿಸಿದ್ದೇನೆ, ಓನ್ ರೂಟೆಡ್, ಗ್ರಾಫ್ಟೆಡ್ ಅಲ್ಲ, ಓನ್ ರೂಟೆಡ್ ಅಂದರೆ ಕಡ್ಡಿಯಿಂದ ಮಾಡಿರುವಂಥದ್ದು ಒಂದು ಇನ್ನೂರು ಗಿಡಗಳು ತರಿಸಿದ್ದೇನೆ. ಈ ಕಂಬಕ್ಕೆ ಒಂದು ಬದಿಗೆ ಒಂದು ಗ ಬದಿಗೆ ಓನ್ ರೂಟೆಡ್ ನಾನು ನೆಟ್ಟು, ಇನ್ನೊಂದು ಬದಿಗೆ ಗ್ರಾಫ್ಟೆಡ್ ನೆಡುವ ಅಂತ ನಾನು ಯೋಚನೆಯಲ್ಲಿ ಇದ್ದೇನೆ. ಸೊ ಓನ್ ರೂಟೆಡ್ ಇರ್ತದೆ, ಗ್ರಾಫ್ಟೆಡ್ ಇರ್ತದೆ. ಸೊ ಆದ ಕಾರಣ ನಾನು ಸ್ವಲ್ಪ ಧೈರ್ಯದಲ್ಲಿ ಎಂತ ರಿಸಲ್ಟ್ ಸಿಗುವ ಹಾಗೆ ಪ್ಲ್ಯಾನ್ ಮಾಡ್ತಾ ಇದ್ದೇನೆ.
ಎಲೆ ಪುಂಜಿ ಎಲೆ ಪುಗೆಲೆ ಎಲೆ ಪಕ್ಕಡಿ ಎಲೆ ನೀಲಟ್ಟೆ ನೀಲಟ್ಟನೆ ಬಾಳೆಕ್ಕರೆ
ಯಾರು ಅವು ಬುಕ್ಕ ಮಣ್ಣು ಪಾಡ್ದು ಪಾಡೋಳಿ ಅಪ್ಪ.
ಅಂದನೆ ರಿಟ್ಟ ಟೆಂಪರ್ ಏನೋ ಉಂಟು ಸೈಟ್ ಉಂಟು ಮಣ್ಣೋಡಿರಂದು ಕಲ್ಲು
ಇವರಲ್ಲಿ ಸಾಧಾರಣ ಎರಡು ಸಾವಿರದಷ್ಟು ಅಡಿಕೆ ಗಿಡಗಳಿವೆ, ಕೆಲವು ತೆಂಗಿನ ಮರಗಳಿವೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಎಲ್ಲದಕ್ಕೂ ಕಾಳುಮೆಣಸು ಬಿಟ್ಟಿದ್ದಾರೆ. ಇನ್ನು ಕಾಂಕ್ರೀಟ್ ಕಂಬದಲ್ಲಿ ಕೂಡ ಕಾಳುಮೆಣಸು ಬರಲಿದೆ. ಇವರ ಕೃಷಿ ಯಶಸ್ವಿಯಾಗಲಿ ಅಂತೇಳಿ ಹಾರೈಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ ಸರ್, ಧನ್ಯವಾದಗಳು.
ನಮಸ್ತೆ, Thank you.
ಎಲೆ ಪುಗೆಲೆ ಎಲೆ ಪುಗೆಲೆ ಎಲೆ ದೇರ್ಪಡು ಏ ದೇರ್ಪಡು.
ದುಂಬು ಪೋಡು.
ಇಡೀ ಇಲ್ಲ.